ಮೈಕ್ರೋ ಫೈನಾನ್ಸ್ಗಳ ಹಾವಳಿಗೆ ತಡೆ ಒಡ್ಡೋದಕ್ಕೆ ಸರ್ಕಾರ ಎಷ್ಟೇ ಎಚ್ಚರಿಕೆ ಕೊಟ್ಟರು ಮೈಕ್ರೋ ಫೈನಾನ್ಸ್ಗಳು ಸರ್ಕಾರದ ಎಚ್ಚರಿಕೆಗೆ don't care ಅಂತ ಇದ್ದಾವೆ. ಮತ್ತೆ ಮತ್ತೆ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳಗಳು ಬೆಳಕಿಗೆ ಬರ್ತಾ ಇದೆ. ಹಾಸನದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಮತ್ತೆ ಹೆಚ್ಚಳವಾಗ್ತಾ ಇದೆ. 8 ಜನರನ್ನ ಹೊರಹಾಕಿ ಮನೆಗೆ ಬೀಗ ಜಡಿದಿರುವಂತಹ ಒಂದು ಗಂಭೀರ ಆರೋಪ ಕೇಳಿಬರ್ತಾ ಇದೆ. 8 ಜನರನ್ನ ಮನೆಯಿಂದ ಹೊರಗೆ ಹಾಕಿ ಮನೆಗೆ ಬೀಗ ಜಡದಂತಹ ಒಂದು ಅಮಾನವೀಯ ಘಟನೆ ನಡೆದಿದೆ. ಮನೆ ಕಟ್ಟೋದಕ್ಕೆ ಅಂತ 6 ಲಕ್ಷ ರೂಪಾಯಿ ಸಾಲ ಪಡೆದುಕೊಂಡಿದ್ರು ಆಲದಹಳ್ಳಿಯ Manjegowda ಅವರು. ಆಲದಹಳ್ಳಿಯ Manjegowda ಮನೆ ನಿರ್ಮಾಣಕ್ಕೆ ಅಂತ 6 ಲಕ್ಷ ರೂಪಾಯಿ ಸಾಲ ಪಡೆದುಕೊಂಡಿದ್ರು. ಕಳೆದ 6 ತಿಂಗಳಿನಿಂದ 8 ಜನರು ಶೆಡ್ನಲ್ಲೇ ವಾಸ ಮಾಡ್ತಾ ಇದ್ದಾರೆ. 6 ತಿಂಗಳಾಯಿತು. 6 ತಿಂಗಳಿನಿಂದ 8 ಜನ ಮನೆಯ ಸದಸ್ಯರು ಶೆಡ್ನಲ್ಲೇ ವಾಸ ಮಾಡ್ತಾ ಇದ್ದಾರೆ. ಬಾಣಂತಿಯರು ಇದ್ರೂ ಕೂಡ ಕನಿಕರ ತೋರಲಿಲ್ಲ ಅಂತ ಈಗ ಕಣ್ಣೀರಿಟ್ಟಿದ್ದಾರೆ. ಸಾಲ ಕಟ್ಟೋದಕ್ಕೆ ಸಮಯಾವಕಾಶ ಕೊಟ್ಟಿಲ್ಲ ಅಂತ ಅಳಲು ತೋಡ್ಕೊಳ್ತಾ ಇದ್ದಾರೆ. ಮೈಕ್ರೋ ಫೈನಾನ್ಸ್ ವಿರುದ್ಧ ರೈತ ಸಂಘಟನೆ ಈಗ ಪ್ರತಿಭಟನೆಯ ಎಚ್ಚರಿಕೆ ಕೂಡ ಕೊಡ್ತಾ ಇದೆ. ಇನ್ನು ಪ್ರಮುಖವಾಗಿ ಎಲ್ಲರನ್ನ ಕಾಡುವಂತಹ ಒಂದು ಪ್ರಶ್ನೆ, ಈ ರೀತಿಯಾಗಿ ಅನೇಕ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದ್ರೂ ಕೂಡ ಇದೆಲ್ಲದಕ್ಕೂ ಕಡಿವಾಣ ಯಾವಾಗ ಅನ್ನುವಂಥದ್ದು. ಯಾಕಂದ್ರೆ ರಾಜ್ಯ ಸರ್ಕಾರ ಎಷ್ಟೇ ಎಚ್ಚರಿಕೆಗಳನ್ನು ಕೊಟ್ಟರೂ ಕೂಡ ಈ ಕಿರುಕುಳಗಳಿಗೆ ಫುಲ್ ಸ್ಟಾಪ್ ಬೀಳ್ತಾನೆ ಇಲ್ಲ. ಮತ್ತೊಂದೆಡೆ ರಾಜ್ಯಪಾಲರು ಒಂದು ಕಾನೂನಿಗೆ ಅಂಕಿತ ಹಾಕಬೇಕಾಗಿತ್ತು, ಅವರು ಕೂಡ ಅಂಕಿತ ಹಾಕಲಿಲ್ಲ. ಅವ್ರು ಹೇಳ್ತಾ ಇರುವಂಥದ್ದು ಮೈಕ್ರೋ ಫೈನಾನ್ಸ್ನವರು ಮತ್ತೆ ಯಾರು ಸಾಲ ಕೊಡ್ತಾರೆ ಅಂಥವರ ರಕ್ಷಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದರಲ್ಲಿ ಮಾನ್ಯತೆಗಳಿಲ್ಲ, ಯಾವುದೇ ಒಂದು ವಿಚಾರಗಳು ಕೂಡ ಇದರಲ್ಲಿಲ್ಲ. ಅನೇಕರು ಆ ಬಡವರು, ಮಧ್ಯಮ ವರ್ಗದವರು, ಸಾಲದ ಒಂದು ಸುಳಿಗೆ ಸಿಲುಕಿದವರು ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದನ್ನು ಅನೇಕ ಸಂದರ್ಭದಲ್ಲಿ ನಾವು ನೋಡಿದ್ದೀವಿ. ಆದರೆ ಸಾಲ ಕೊಟ್ಟವರು ಯಾರಾದರೂ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರಾ? ಅಂತಹ ಪ್ರಕರಣಗಳು ಏನಾದರೂ ಬೆಳಕಿಗೆ ಬಂದಿದೆಯಾ? ಈ ಪ್ರಶ್ನೆ ಇವತ್ತು ಎಲ್ಲರನ್ನೂ ಕೂಡ ಕಾಡ್ತಾ ಇದೆ.
ನಾವು ಇಬ್ಬರೇ ತಗೊಂಡಿರ್ಕೊಂಡ್ರೆ ನಾವಿಲ್ವೇ ಬಂದು ಅರ್ಧ ಗಂಟೆ ಆಯ್ತು.
ಹೇಳಿಲ್ವಲ್ಲ ಐತ್ ಮಗು.
ಹಾಸನದಲ್ಲೂ ಕೂಡ ಮೈಕ್ರೋ ಫೈನಾನ್ಸ್ ಹಾವಳಿ ಮತ್ತೆ ಹೆಚ್ಚಾಗ್ತಾ ಇರುವಂಥದ್ದು. ಹಾಸನದ ದೊಡ್ಡ ಆಲದಹಳ್ಳಿಯಲ್ಲಿ ಈಗಾಗಲೇ ಸುಮಾರು ಕಟ್ಟಿದಂತಹ ಮನೆಗೆ 6 ತಿಂಗಳ ಹಿಂದೆ 3 ಬಾರಿ ನೋಟಿಸ್ ಕೊಟ್ಟು ನಂತರ ಮನೆ ಖಾಲಿ ಮಾಡಿಸಿ ಅವ್ರನ್ನ ಒಂದು ಶೆಡ್ನಲ್ಲಿ ಕೂಡ ಇರುವಂತಹ ಮಾಡಲಾಗ್ತದೆ ಅನ್ನುವ ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಈಗ ನಾವು ಈ ಶೆಡ್ಡನ್ನು ನೋಡ್ಬೋದು. ಯಾಕಂತಂದರೆ ಒಂದು ಕಡೆ ಈ ಶೆಡ್ಡಲ್ಲಿ ಸುಮಾರು 4ರಿಂದ 5 ಜನ ಈಗಾಗಲೇ ವಾಸ ಮಾಡ್ತಾ ಇದ್ರು. ಕಣ್ಣೀರು ಹಾಕ್ತಾ ಇದ್ದಾರೆ ತಾಯಿ ಅಂತಂದ್ರೆ ಮಂಜೇಗೌಡರ ತಾಯಿ ಏನಿದ್ದಾರೆ ಅಲ್ಲ, ಅವರ ಮಡದಿ ಕೂಡ ಈಗಾಗಲೇ ಕಣ್ಣೀರು ಹಾಕುವಂತಹ ಪರಿಸ್ಥಿತಿ ಎದುರಾಗಿರುವಂಥದ್ದು. ಹಾಗಾಗಿ ಇವ್ರನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ 9 ಲಕ್ಷ ಸಾಲ ಮಾಡಿದ್ರಂತೆ. ಸಾಲ ಮಾಡಿದ್ರಿ ಅಮ್ಮ, ಯಾಕೆ ಈ ಥರ ಕಣ್ಣೀರು ಹಾಕುವಂತಹ ಪರಿಸ್ಥಿತಿ ಯಾಕೆ ಎದುರಾಯ್ತು ಅಂತ?
ಅದಕ್ಕೆ ಸಹ ಮೀನ್ಸ್ ಭಾರಿ ಪ್ರಾಬ್ಲಮ್ ಆಯ್ತು, ಎಲ್ಲ ಹೊರಗಡೆ ದೂಕ್ಬಿಟ್ಟು ಸರ್ ನಮ್ಮನ್ನ. ಅದರಿಂದ ನಮ್ಮ ಮಗ ಬಾಣ್ತಿನೂ ಸಹ ಕಳಿಸ್ಕೊಟ್ಟೆ ಅವ್ರ ಮನೆಗೆ. ನಾವಿಲ್ಲಿ ಗುಡ್ಸ್ಲು ಹಾಕೊಂಡು ಹೊರಗಡೆ ಇದ್ದೀವಿ ಸರ್.
ಹ್ಮ್
ಹೊರಗಡೆ ಇದ್ದು ಗಂಡಸ್ರುಗಳು ಹೊರಗಡೆ ಮನ್ಕತ್ತಾರೆ, ಹೆಂಗಸ್ರುಗಳು ಹೆಣ್ಮಕ್ಳು ಮಕ್ಳು ಕರ್ಕೊಂಡು ಒಳಗೆ ಮನ್ಕಂತೀನಿ ನಾನು.
ಹ್ಮ್
ತಿಂಡಿ ತಿನ್ನೋಕು ಸಹ ಮಣ್ಣು ಧೂಳೆಲ್ಲ ಬೀಳ್ಸ ನಮಗೆ ತೊಂದರೆ, ಭಾರಿ ತೊಂದರೆ. ಇಲ್ಲಿ ಗುಡ್ಸ್ಲಲ್ಲಿ ಮಣ್ಣು ಬೂದಿ, ಅಲ್ಲಿ ನೀರು ಕಾಸ್ಕೊಂಡು ಅಡುಗೆ ಸ್ನಾನಕ್ಕೆ ಹಿಂಸೆ ತೊಂದರೆ ನಮಗೆ.
ಹ್ಮ್ ಹ್ಮ್
ಏನು ಮಾಡ್ತೀರ, ಭಾರಿ ಪ್ರಾಬ್ಲಮ್ ಆಯ್ತು ನಮಗೆ. ಆಯ್ತಾ ಇಲ್ಲ ಸರ್ ನಮಗೆ.
ಈಗ ಈ ಮನೆ ಗೃಹ ಪ್ರವೇಶ ಮಾಡಿದ್ರೆ ಇಲ್ವೋ?
ಮಾಡಿಲ್ಲ ಸರ್, ಏನು ಮಾಡಿಲ್ಲ ಸರ್, ಏನು ಮಾಡಿಲ್ಲ, ಗೃಹಪ್ರವೇಶನ ಮಾಡಿಲ್ಲ.
ಹಾಂ ಹಾಂ ಹ್ಮ್ ಹ್ಮ್
ಅದ್ರಗೋಸ್ಕರ ಭಾರಿ ತುಂಬ ತೊಂದರೆ ಆಯ್ತು. ನನ್ನ ಮಗನ ಕಾಲೇಟ್ ಆಯಿತು, ಅವನು ತೊಂದರೆ ಆಯಿತು. ಅವ್ರಿಗೆ ನಮ್ಮ ಮಗನೂ ಬಿದ್ದ, ಅವನು ಕಾಲೇಟ್ ಮಾಡ್ಕೊಂಡ.
ಹ್ಮ್
ನಮ್ಮ ಯಜಮಾನ್ರಿಗೆ ಹಾರ್ಟ್ ಪ್ರಾಬ್ಲಮ್ಮು, ನನಗೂ ಎಂಜರಮ್ ಆಯ್ತು, ನಾನು ಮೊದಲಲ್ಲೇ ಆಯಿತು.
ಹ್ಮ್ ಹ್ಮ್
ಈಗ ಇನ್ನೂ ಜಾಸ್ತಿ ಹೆವಿಯಾಗಿ ನೆಟ್ಟಿಂಗ್ಸ್ ಅಂತ ಆಗ್ಬಿಟ್ಟು ನಮಗೆ ಒಬ್ರು ಸ್ವಲ್ಪ ಒಬ್ರು ಮನೆ ಕಳದೈತೆ ಸರ್. ಬರೀ ಆಸ್ಪತ್ರೆಗೆ ಹಾಕೋದೈತೆ.
ಎಷ್ಟು ಜನ ಇದ್ರಿ ಇಲ್ಲಿ? ಎಷ್ಟು ಜನ ಇದ್ರಿ ಅಂತ ಈ ಶೆಡ್ಡಲ್ಲಿ?
ಸುಮಾರು 9 ಜನ.
ಹಾಂ,
ಗಂಡಸ್ರು ಹೊರಗಡೆ ಮನ್ಕತ್ತಾರೆ, ಹೆಂಗಸ್ರುಗಳು ಇಲ್ಲಿ ಒಳಗೆ ಮನ್ಕಂತೀವಿ.
ಎಷ್ಟು ಸಾಲ ಮಾಡಿದ್ರಿ?
9 ಲಕ್ಷ.
9 ಲಕ್ಷ. ಈಗ ಅದು ಯಾವ ಫೈನಾನ್ಸಲ್ಲಿ ಮಾಡಿದ್ರಿ ಅಂತ?
ಆಧಾರ್ ಆಫೀಸು
ಹಾಂ, ಈಗ ನೀವು ಸಾಲ ಕಟ್ಟಲ್ಲ ಅಂತ ಹೇಳ್ತಾ ಇದ್ರೆ ಕಟ್ತೀನಿ.
ಕೊಡ್ತೀವಿ, ನಮಗೆ ಒಂದು ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳಿದ್ರು ಮನೆ ಹುಡುಗರು, ನನ್ನ ಮಕ್ಕಳು.
ಹಾಂ ಹ್ಞೂ.
ಆಯ್ತು ಸರ್.
ಇದಿಷ್ಟು ಇಲ್ಲಿನ ಅಂದರೆ ಮಂಜೇಗೌಡರ ಮಡದಿ ಕೂಡ ಹೇಳುವಂಥ ಮಾತು. ಯಾಕಂತಂದರೆ ಅವರು ಅವರ ಪರಿಸ್ಥಿತಿಯನ್ನು ನೋಡಿದರೆ ಸಾಕಷ್ಟು ಕಣ್ಣೀರು ಹಾಕುವಂತಹ ಪರಿಸ್ಥಿತಿ, ಅಂದರೆ ಕಣ್ಣೀರು ಹಾಕಿದ್ದಾರೆ. ಮನೆಯನ್ನು ಗೃಹ ಪ್ರವೇಶ ಕೂಡ ಆಗಿಲ್ಲ, ಮನೆಯ ಗೃಹ ಪ್ರವೇಶ. ಹಾಗಾಗಿ ನಂತರದಲ್ಲಿ ಹಿಂದೆ ಹಾಕಿದಂತಹ ಶೆಡ್ನಲ್ಲಿ ಸುಮಾರು 9 ಜನ ನಾವು ವಾಸ ಇದ್ದ ಅನ್ನುವ ಮಾಹಿತಿಯನ್ನು ಕೂಡ ಹೇಳ್ತಾ ಇದ್ರು. ಒಟ್ಟಾರೆ ಈಗ ನಾವು ಸಾಲವನ್ನು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಕಟ್ತೀವಿ, ನಮಗೆ ಒಂದಿಷ್ಟು ಟೈಮ್ ಬೇಕು ಅನ್ನುವ ಮಾಹಿತಿಯನ್ನು ಹಂಚಿಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, TV5 Hassan.
Sir, 6 ತಿಂಗಳು ಹಿಂದೆ ಬೀಗ ಹಾಕೈತೆ ಅಂತ ಸುದ್ದಿ ಗೊತ್ತಾಯಿತು. ನಾವು ಹೆಂಗೆ ಇವ್ರನ್ನ ಕೇಳ್ಕೆ ಬರೋಕ್ಕಾಗತ್ತೆ? ನಾವು ರೈತ ಸಂಘದವರು ಯಾರೋ ರೈತ ಸಂಘದ ದೂರು ಕೊಟ್ಟರು, ಇಲ್ಲಪ್ಪ ಇವ್ರು ನೋಡೋಣ, ಒಂದು ಸ್ವಲ್ಪ ಚೆಕ್ ಮಾಡೋಣ, ಯಾಕಂದರೆ ಇವ್ರು ರೈತರು ಹೌದಾ ಅಲ್ವೋ, ಏನು ಲೋನು ಯಾವ ಥರ ಏನು ಅಂತ ಎಲ್ಲ ವಿಚಾರಿಸ್ತು. ವಿಚಾರಿಸಿದಾಗ 9 ಲಕ್ಷ ಲೋನ್ ತಗೊಂಡಿರೋದು ನಿಜ. 9 ಲಕ್ಷ ಲೋನ್ ತಗೊಂಡು
ಎಷ್ಟು ಲೋನ್ ತಗೊಂಡಾರೆ?
9 ಲಕ್ಷ, ಆದರೆ ಈಗ ಒಂದು 2 ಲಕ್ಷ ಹತ್ತತ್ರ ಕಟ್ಟಿದ್ದಾರೆ,
ಎಷ್ಟು ಕಟ್ಟಿದ್ದಾರೆ?
3 ಲಕ್ಷ.
3 ಲಕ್ಷ ಹತ್ತತ್ರ ಕಟ್ಟಿದ್ದಾರೆ.
ಬೈಟ್ ಕಟ್ಟಾಯ್ತು ಅವ್ರು ಮಾತಾಡಿದ್ದು, ಅದಕ್ಕೆ ರಿಪೀಟ್ ಕೇಳಿದ್ದು ನಾನು.
ಹಾಂ,
ನೀನು ಮತ್ತೆ ಬೈಟ್ ಕಟ್ ಮಾಡ್ತೀವಿ.
ಅದು ಏನಾಗಿದೆ ಅಂದರೆ, ಇವೆಲ್ಲ ಆದಮೇಲೆ ನಮ್ಮ ಹತ್ರಕ್ಕೆ ಒಂದು ರೈತ ಸಂಘದ ಮೀಟಿಂಗ್ ಇತ್ತು, ಬಂದರು. ಬಂದಾಗ ನೋಡಪ್ಪ, ಹಂಗೆ ಹೇಗೆ ತುಂಬ ನಮ್ಗೆ ಬೀಗ ಹೊಡೆಯೋಕ್ಕಾಗಲ್ಲ, ನೀವು ಜಿಲ್ಲಾ ಆಡಳಿತಕ್ಕೆ ಒಂದು ಅರ್ಜಿ ಕೊಡಿ, ಅರ್ಜಿ ಕೊಟ್ಟಾದಮೇಲೆ ಜಿಲ್ಲಾ ಆಡಳಿತ ಮಾತಾಡ್ಸೋತಕ್ಕೋ ಮಾತಾಡಕ್ಲವ ಸರ್ಕಾರ ಮಾತಾಡುತ್ತ ಅಂತ ಕಾದು ಸರ್ಕಾರದವ್ರು ಇವತ್ತು ನಾಳೆ ನಾಡಿದ್ದು ಅಂತ ಇವರು ಬರೀ ಇದೇ ಕತೆ ಹೇಳ್ಕೊಂಬಂದ್ರೆ ಹೊರ್ತು ಈ ಬೀಗ ಹಾಕಿರೋ ವಿಚಾರಗಳು ಅವ್ರು ಮಾತಾಡ್ತಲೇ ಇಲ್ಲ. ಬಾಣ್ತಿರು ಎಲ್ಲ ಕಡೆಯಲ್ಲೂ ನೂಕ್ಯಾರೆ, ಈ ಮನೇಲೂ ನೂಕ್ಯಾರೆ. 5 ತಿಂಗಳು ಬಾಣ್ತಿ ಈಚೆ ಕಡೆಗೆ ನೂಕಿದ್ದಾರೆ, ಯಾವ ಆ ಗುಡಿಸ್ಲಲ್ಲಿ ವಾಸ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ನಾವು ಬೀಗ ಹೊಡ್ಕೊಡ್ತೀವಪ್ಪ, ಎಲ್ಲಿದ್ದೀರಿ ಬನ್ನಿ ಅಂತ ಹೇಳ್ಬಿಟ್ಟು, ಇಲ್ಲ ಅಣ್ಣ ನಾವು ರೈತ ಸಂಘದ, ನಾವು ಸಕ್ರಿಯವಾಗಿ ರೈತ ಸಂಘದಲ್ಲಿ ಇರ್ತೀವಿ, ನಮ್ಮ ಮನೆ ಹಾಳಾಗಿ ಹೋಯ್ತೆ, ಎಲ್ಲ ರಾಜಕಾರಣಿಗಳು ನೋಡೇ ಇದೆ, ನಿಮ್ಮ ಜೊತೆ ಅಂತ ಬರ್ತೀವಿ ಅಂದಿದ್ದಕ್ಕೆ ಇವತ್ತು ಬಂದು ಬೀಗ ಹೊಡೆದು ಎಲ್ಲ ಮನೆಯವ್ರನ್ನೂ ಒಳಗಡೆ ಸೇರಿಸಿದ್ವಿ ಸರ್. 6 ತಿಂಗಳು.